ಮೂವಿ ಹೆಸರು ಗುಡ್ ನ್ಯೂಸ್. ಅದೇ ಸಾಂಗ್ ಇದೆಯಲ್ಲ, ಹುಣ್ಸೆಣ್ ತೊಂಬ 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 ಅಂತ, ಅದೇ ಮೂವಿ ಇದು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಅನನ್ಯ ಅವರು ಸಲೋನಿ ಅವರನ್ನ ಮೀಟ್ ಮಾಡಕ್ ಬಂದಿದ್ದಾರೆ. ಸಲೋನಿ ಕತೆ ಕೇಳಿಸ್ಕೊಂಡು ಅದ್ರ ಮೇಲೆ ಒಂದು ಮೂವಿ ಮಾಡೋಣ ಅಂತ ಅನನ್ಯ ಅವರು ಬಂದಿದಾರಂತೆ. ಸರಿ, ಅನನ್ಯ ಅವ್ರಿಗೆ ಸಲೋನಿ ತನ್ನ ಕಥೆಯನ್ನ ಹೇಳ್ತಾರೆ. ಈ ಕತೆ ಶುರುವಾಗೋದು ಡೆಲ್ಲಿಯಲ್ಲಿ ಒಂದು ಫೇಮಸ್ ವೆಡ್ಡಿಂಗ್ ನಲ್ಲಿ. ಸಲೋನಿ ಅವರಮ್ಮ ಬೇಸಿಕಲಿ ಮಗಳನ್ನ ಕರ್ಕೊಂಡು ಮದ್ವೆಗೆ ಹೋಗಿದ್ದಾರೆ. ಅಲ್ಲಿ ಯಾರಾದ್ರೂ ಬ್ಯಾಚುಲರ್ ಹುಡುಗರಿದ್ರೆ ಅವ್ರಿಗೆ ಕಾಳ್ ಹಾಕೋಣ ಅಂತ. ಬಟ್ ಸಲೋನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ಅವರಲ್ಲಿಗೆ ಬಂದಿರೋದು ಅವರ ಆಂಟಿಯನ್ನ ಮೀಟ್ ಮಾಡ್ಲಿಕ್ಕೆ. ಆಂಟಿ ಹೆಸರೇನ್ ಗೊತ್ತಾ? ಮಾ corona. I'm thinking aunty corona ಆದ್ರೆ ಅಂಕಲ್ ಈಬೋಲಾನ ಅಂತ. ಎನಿವೆ, ಎಷ್ಟೊಂದು ಶ್ರೀಮಂತ ಹುಡುಗರು ಅಲ್ಲಿ ಬಂದಿರ್ತಾರೆ. ಸಲೋನಿ ಯಾವ ಹುಡುಗರನ್ನು ನೋಡ್ಲಿಕ್ಕೆ ಇಷ್ಟಪಡ್ತಿಲ್ಲ. ಅವರಮ್ಮ ಬಲವಂತ ಮಾಡಿದ್ರು ಇವ್ರು ನೋಡ್ತಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಮೂವಿಯ ಹೀರೋ ಅನಿಲ್ ಚಡ್ಡಾ ಅವರ ಎಂಟ್ರಿ ಆಗತ್ತೆ. ಇದುವರೆಗೂ ಹುಡುಗರೇ ಬೇಡ ಅಂತಿದ್ದ ಸಲೋನಿ ಅನಿಲ್ ಚಡ್ಡಾ ನೋಡಿದ ತಕ್ಷಣ ಬೋಲ್ಡ್ ಆಗ್ಬಿಟ್ರು. ಕಣ್ಣು ಬಾಯಿ ಎಲ್ಲ ಬಿಟ್ಕೊಂಡು ನೋಡ್ದವ್ರೆ ಅನಿಲ್ ಚಡ್ಡಾನ. ಅವ್ರ ಅಮ್ಮಂಗೆ ಆಂಟಿಗೆ ಅರ್ಥ ಆಗತ್ತೆ ಇವಳಿಗೆ ಅನಿಲ್ ಚಡ್ಡಾ ಮೇಲೆ ಲವ್ ಆಗ್ತಿದೆ ಅಂತ. ಚಡ್ಡಾ ಇದೇ ಪಾರ್ಟಿನಲ್ಲಿ ಹಾಡ್ ಹೇಳ್ತಾ ಒಂದು ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸ್ ನೋಡಿ ಇನ್ನು ಜಾಸ್ತಿ ಇಂಪ್ರೆಸ್ ಆಗ್ಬಿಡ್ತಾರೆ ಸಲೋನಿ. ಬೈ the way, ಹುಣ್ಸೆಹಣ್ಣು ತೊಂಬ ತೊಂಬ ಸಾಂಗ್ ಈಗಲ್ಲ ಬರೋದು, ಆಮೇಲೆ. ಡ್ಯಾನ್ಸ್ ಆದ್ಮೇಲೆ ಇಬ್ರು ಒಂದು ಸಣ್ಣ ಮಾತುಕತೆಗೆ ಇಳಿತಾರೆ. ಅನಿಲ್ ಚಡ್ಡಾದು ಚಡ್ಡಾ ಚಾಪ್ ಕಾರ್ನರ್ ಅಂತ ಏನೋ ಒಂದು ಫೇಮಸ್ ಅಂಗಡಿ ಇದೆಯಂತೆ. ಇನ್ನು ಸಲೋನಿ ಅಡ್ಗೆ ಮಾಡೋ ಶೆಫ್. ಸಲೋನಿಗೆ ಲೈಫ್ ನಲ್ಲಿ ಒಂದು ಗೋಲ್ ಇದೆ, ಮಿರಾಕಿ ಶೆಫ್ ಆಗ್ಬೇಕು ಅಂತ. ಬೇಸಿಕಲಿ ಶೆಫ್ ಗಳಿಗೆ ಕೊಡುವ ಅತಿ ದೊಡ್ಡ ಪ್ರೈಸ್ ಅಂತ ಇದು. ನಾನು ಮಿರಾಕಿ ಶೆಫ್ ಆಗೋವರೆಗೂ ಮದ್ವೆ ಗಿದ್ವೆ ಆಗೋದಿಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ. ಬಟ್ ಅನಿಲ್ ಚಡ್ಡಾ ನೋಡಿ ಲವ್ ಆಗ್ತಿದೆ. ಚಡ್ಡಾಗೆ ಈ ವಿಚಾರವನ್ನ ಹೇಳ್ತಾರೆ, ನಾನು ಶೆಫ್ ಆಗ್ಬೇಕು ಅಂತ. ಚಡ್ಡಾ ಹೇಳ್ತಾರೆ, ಸರಿ ಸರಿ, ನಾನ್ ಸಪೋರ್ಟ್ ಮಾಡ್ತೀನಿ ನಿನ್ಗೆ, ಶೆಫ್ ಆಗು, ಏನ್ ಬೇಕಾದ್ರೂ ಆಗು ಅಂತ. ಇದರಿಂದ ಕೇಳಿ ಇನ್ಸ್ಪೈರ್ ಆಗ್ಬಿಟ್ಟು ಅವತ್ತಿಂದ ಇಬ್ರು ಚಾಟಿಂಗು ಡೇಟಿಂಗ್ ಶುರು ಮಾಡ್ತಾರೆ. ಅಂಡ್ ಇದು ವೆಡ್ಡಿಂಗ್ ಅಲ್ಲಿ ಎಂಡ್ ಆಗುತ್ತೆ. ಮೂವಿ ಸ್ಟಾರ್ಟ್ ಆಗಿ 15 ನಿಮಿಷದಲ್ಲಿ ಲವ್ ಆಗಿ ಮದ್ವೆನೂ ಆಗೋಯ್ತು ಗುರು. I mean, ಇದೇ ಸ್ಪೀಡ್ ಅಲ್ಲಿ ಮೂವಿ ಹೋದ್ರೆ ಮೂವಿ ಎಂಡ್ ಅಷ್ಟ್ರಲ್ಲಿ ಮರಿ ಮಕ್ಕಳು ಆಗೋಗುತ್ತೆ. ಎನಿವೆ, ಚಡ್ಡ ಅವರಮ್ಮನಿಗೆ ಮಗನ ಮೇಲೆ ಅತಿ ಪ್ರೀತಿ. ಸೊ ಯುರೋಪ್ಗೋಸ್ಕರ ಹನಿಮೂನ್ ಟಿಕೆಟ್ಸ್ ಅನ್ನ ಬುಕ್ ಮಾಡಿದ್ದಾರೆ. ಮಗ ಸೊಸೆಯನ್ನ ಯುರೋಪ್ಗೆ ಕಳಿಸ್ತಾರೆ. ಇದೇ ಖುಷಿ ಅಂಡ್ ಜೋಶ್ ನಲ್ಲಿ ಅವತ್ ರಾತ್ರಿ ಇವರಿಬ್ರು ಮಲ್ಕೊಂತಾರೆ. ಮಲ್ಕೊಂಡ್ರೆ ಬೆಡ್ಡೆ ಮುರಿದೋಗ್ಬಿಡದ. ಎನಿವೆ, ಹೀಗೆ ತರಲೆಗಳು ಮಾಡ್ಕೊಂಡು ಯುರೋಪ್ ಟ್ರಿಪ್ ಗೆ ಹೋಗ್ತಾರೆ. ಸರಿ, ಯುರೋಪ್ ನಲ್ಲಿ ಇವರ ಹನಿಮೂನ್ ಶುರುವಾಗುತ್ತೆ. ಬಟ್ ಹನಿಮೂನ್ ಮಧ್ಯದಲ್ಲಿ ಇವರಮ್ಮ ಆಗಾಗ ಕಾಲ್ ಮಾಡ್ತಿರ್ತಾರೆ ಮಗನ್ಗೆ. ಇವಳಿಗೆ ಕೋಪ, ಎಷ್ಟ್ ಸಲ ಫೋನ್ ಮಾಡ್ತಾರೆ ಇವರಮ್ಮ ಅಂತ. ಬಟ್ ಪ್ರತಿ ಸಲ ಫೋನ್ ಮಾಡಿದಾಗ್ಲೂ ಮಗ ರಿಸೀವ್ ಮಾಡ್ತಿರ್ತಾರೆ. ಇಲ್ಲಿ ನೋಡಮ್ಮ ಸಮುದ್ರ ಇದೆ, ಇಲ್ಲಿ ನೋಡಮ್ಮ ಇದು ಏರಿಯಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ತೋರಿಸ್ತಿರ್ತಾರೆ. ಸ್ವಲ್ಪ ಅಮ್ಮನ್ ಕಾಲನ್ನ ರಿಸೀವ್ ಮಾಡೋದ್ ನಿಲ್ಸಿ ನನ್ನ ಬಗ್ಗೆ ಗಮನ ಕೊಡು ಅಂತ ಹೇಳ್ತಾ ಅವ್ರ ಗಂಡನ್ಗೆ. ಸರಿ, ನೆಕ್ಸ್ಟ್ ಟೈಮು ಕಾಲ್ ನ ರಿಸೀವ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಮ್ಮನ ಕಾಲ್ ನೆಕ್ಸ್ಟ್ ಟೈಮ್ ಬಂದಾಗ ಇವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ, ಫೋನ್ ರಿಸೀವ್ ಮಾಡ್ಬಿಡ್ತಾರೆ. ಇದರಿಂದ ಸಲೋನಿ ಕೋಪ ಮಾಡ್ಕೊಂಡು ಮೊಬೈಲ್ ಕಿತ್ಕೊಂಡು ನೀರೊಳಗೆ ಹಾಕ್ಬಿಡ್ತಾರೆ. ಅಕ್ಕ, ಮೊಬೈಲ್ ಕಿತ್ಕೊಂಡು ಕಾಲ್ ಕಟ್ ಮಾಡಿದಾರಾಗಿರೋದ್ ನೀರ್ಗೆ ಯಾಕೆ ಹಾಕ್ದೆ? ಏನಿವೆ, ತಕ್ಷಣ ಚಡ್ಡ ಹಾಕೊಂಡಿರೋ ಚಡ್ಡಿನಲ್ಲೇ ನೀರೊಳಗೆ ಜಂಪ್ ಮಾಡಿ ಮೊಬೈಲ್ ಅನ್ನ ರೆಸ್ಕ್ಯೂ ಮಾಡಿ ಹೊರಗೆ ತರ್ತಾರೆ. ಅಂಡ್ ಅದನ್ನ ಡ್ರೈ ಮಾಡ್ತಾ ಹೆಂಡತಿಗೆ ಹೇಳ್ತಾರೆ, ನನ್ಗೆ ನೋ ಮೊಬೈಲ್ ಫೋಬಿಯಾ ಇದೆ, ಅಂದ್ರೆ ಮೊಬೈಲ್ ಅನ್ನ ಬಿಟ್ಟಿರೋಕ್ ಆಗೋದಿಲ್ಲ. ಹಿಂಗೆ ಯಾಕಾಯ್ತು? ಒಂದ್ಸಲ ಇವ್ರ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಇವ್ರ ಅಮ್ಮ ಈತನಿಗೆ ಕಾಲ್ ಮಾಡಿರ್ತಾರೆ. ಬಟ್ ಇವರು ಕಾಲ್ ಅನ್ನ ರಿಸೀವ್ ಮಾಡಿರೋದಿಲ್ಲ. ಮನೆಗೆ ಸಂಜೆ ಹೋಗ್ತಾರೆ. ಸಂಜೆ ಹೋಗೋ ಅಷ್ಟರಲ್ಲಿ ಇವ್ರ ಅಪ್ಪ ಸತ್ತೋಗಿರ್ತಾರೆ. ನಾನು ಕಾಲ್ ರಿಸೀವ್ ಮಾಡಿ ಬೇಗ ಮನೆಗೆ ಹೋಗಿದ್ರೆ ನನ್ನ ಅಪ್ಪನನ್ನ ಉಳಿಸ್ಬೋದಿತ್ತು ಅಂತ ಇವ್ರಿಗೆ ಫುಲ್ ಬೇಜಾರಾಗಿದೆ. ಅವತ್ತಿನಿಂದ ಇವರು ಮೊಬೈಲ್ ಅನ್ನ ಅವಾಯ್ಡ್ ಮಾಡೋದೇ ಇಲ್ಲ. ಸೊ ಈ ವಿಚಾರ ಗೊತ್ತಾಗಿದ ತಕ್ಷಣ ಸಲೋನಿ ಸರಸರ ಅಂತ ಕೋಪನ ಇಳಿಸ್ಕೊಂಡು ಕ್ಷಮಿಸಿ ಬಿಡಿ ಅಂತ ಸಾರಿ ಕೇಳ್ತಾರೆ ಚಡ್ಡನ. ಸರಿ, ಇವರು ಹನಿಮೂನ್ ಮುಗಿಸಿ ಇಂಡಿಯಾಗೆ ವಾಪಸ್ ಬರ್ತಾರೆ. ವಾಪಸ್ ತಮ್ಮ ತಮ್ಮ ಕೆಲಸಗಳಿಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಸಲೋನಿ ಚೆಫ್ ಆಗಿದ್ದಾರೆ.
ಆ ಹೋಟೆಲ್ಗೆ ಪದೇ ಪದೇ ಎಂಟ್ರಿ ಕೊಡ್ತಿರ್ತಾರೆ ಚಡ್ಡ. ರಿಲೇಟಿವ್ಸ್ ನ ಮೀಟ್ ಮಾಡ್ಸಕ್ಕೆ, ಫ್ರೆಂಡ್ಸ್ ನ ಮೀಟ್ ಮಾಡ್ಸಕ್ಕೆ, ವರ್ಕಿಂಗ್ ಅವರ್ಸ್ ಅದು ಇದು ಏನು ನೋಡೋದೇ ಇಲ್ಲ, ಯಾವಾಗ ಅಂದ್ರೆ ಅವಾಗ್ಲೇ ನುಗ್ತಿರೋದು. ಇದರಿಂದ ಸಲೋನಿಗೆ ಇರಿಟೇಟ್ ಆಗ್ತಿದೆ. ಒಂದಿನ ಇವರ ಹೋಟೆಲ್ಗೆ ಒಬ್ಬ ನ್ಯೂಸೆನ್ಸ್ ಕಸ್ಟಮರ್ ಬಂದಿದ್ದಾರೆ. ಆಗ್ಲೇ ಚಡ್ಡ ಕೂಡ ಬಂದಿದ್ದಾರೆ. ಕಸ್ಟಮರ್ ಸಲೋನಿಗೆ ಬೈತಿದ್ದಾರೆ, ನೀವು ಮಾಡಿರುವ ಅಡಿಗೆ ಸರಿ ಇಲ್ಲ, ಹೆಣ್ಣು ಮಕ್ಳನ್ನ ಶೆಫ್ ಆಗೆಲ್ಲ ಕರೆ ತರಬಾರ್ದು, ಅವರು ಮನೇಲೆ ಅಡಿಗೆ ಮಾಡ್ಕೊಂಡಿರ್ಬೇಕು, ಹಂಗೆ ಹಿಂಗೆ ಅಂತ ಹೀಯಾಳಿಸಿ ಮಾತಾಡ್ತಿದ್ದಾರೆ. ಆತನನ್ನ ಸಮಾಧಾನ ಮಾಡ್ಲಿಕ್ಕೆ ಸಲೋನಿ ಟ್ರೈ ಮಾಡ್ತಿದ್ದಾರೆ. ಬಟ್ ಆತ ನನ್ನ ಹೆಂಡತಿಗೆ ಹೀಯಾಳಿಸ್ತಾ ಅಂತ ಕೋಪಗೊಂಡ ಚಡ್ಡ ತರ್ಲೆ ಕಸ್ಟಮರ್ಗೆ ಹಿಗ್ಗ ಮುಗ್ಗ ಹೊಡೆದು ಬಿಡ್ತಾರೆ. ಇದರಿಂದ ಸಲೋನಿಗೆ ಅತೀವ ಕೋಪ ಬಂದ್ಬಿಡುತ್ತೆ. ಗೆಟ್ ಔಟ್ ಇಡಿಯಟ್ ಅಂತ ಬೈದು ಬಿಡ್ತಾರೆ ಗಂಡನ್ಗೆ. ಗಂಡನ್ಗೂ ಕೋಪ ಬರುತ್ತೆ, ನಾನು ನಿನ್ಗೋಸ್ಕರ ಫೈಟ್ ಆಡ್ತಿದ್ರೆ ನೀನ್ ನನ್ನ ಗೆಟ್ ಔಟ್ ಅಂತಿದ್ಯಾ ಅಂತ. ಮನೆಗೆ ಬಂದು ಹೆಂಡತಿಗೆ ಬೈತಾರೆ, ಮೆರಾಕಿ ಮೆರಾಕಿ ಅನ್ಕೊಂಡು ಯಾವಾಗ್ಲೂ ಅಡ್ಗೆ ಮಾಡೋದ್ರಲ್ಲೇ ಬಿಸಿ ಆಗಿದ್ಯಾ, ನಿನ್ಗೋಸ್ಕರ ನಾನು ಫೈಟ್ ಆಡಿದ್ರೆ ನನ್ನೇ ಗೆಟ್ ಔಟ್ ಅಂತ್ಯ, ಸರಿ ಇಲ್ಲ ನೀನು ಅಂತ. ಮೆರಾಕಿ is my dream, ಅದ್ರ ಬಗ್ಗೆ ನೀನ್ ಹಿಂಗೆಲ್ಲ ಮಾತಾಡ್ಬೇಡ ಅಂತ ಸಲೋನಿನು ಜಗಳ ಕಾಯ್ತವ್ರೆ. ಅಂಡ್ ಲೈಫ್ ಗೋಲ್ ಬಗ್ಗೆ ನಿನ್ಗೇನ್ ಗೊತ್ತು, ನಿಮ್ಮ ಅಪ್ಪ ಮಾಡಿರೋ ದುಡ್ಡಿದೆ, ಮಾತೆತ್ತಿದ್ರೆ ಅಮ್ಮ ಅಮ್ಮ ಅಂತ ಅಮ್ಮನ ಹತ್ರ ಓಡೋಗ್ತಿರ್ತೀಯ, ಇಂಥವ್ನಿಗೆ ಈ ವ್ಯಾಲ್ಯೂಸ್ ಬಗ್ಗೆ ಎಲ್ಲ ಏನ್ ಗೊತ್ತು ಅಂತ ಜೋರಾಗಿ ಕಿರ್ಚಾಡ್ತಾವಳೆ ಸಲೋನಿ. ಇದನ್ನ ಅವ್ರ ಅಮ್ಮ ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡ್ ಕಣ್ಣೀರ್ ಹಾಕ್ಬಿಡ್ತಾರೆ. ಇದರಿಂದ ಚಡ್ಡಾಗೆ ಕೋಪ ಬಂದ್ಬಿಡುತ್ತೆ ಸಿಕ್ಕಾಪಟ್ಟೆ. ನನ್ನಪ್ಪ ಸತ್ತಾಗಿಂದ ಇವ್ರು ಹತ್ತಿರ್ಲಿಲ್ಲ, ಇವತ್ತು ನೀನ್ ಅವ್ರ ಕಣ್ಣಲ್ಲಿ ನೀರ್ ಬರ್ಸ್ಬಿಟ್ಟೆ, get out of my house ಅಂತ ಬೈದ್ ಬಿಡ್ತಾರೆ. ಸಲೋನಿ ಮನೆ ಬಿಟ್ಟು ತವ್ರ ಮನೆಗೆ ಬಂದ್ಬಿಡ್ತಾರೆ. ಆಗ ತವ್ರ ಮನೆಯವ್ರು ಹೇಳ್ತಾರೆ, ಇದು ಸ್ವಲ್ಪ ಅಲ್ಪ ಸ್ವಲ್ಪ ಜಗಳಗಳು ಮಾಮೂಲಿ, ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡು ಇಲ್ಲಿ ಬರೋದಾ ಅಂತ. ನಿಮ್ ಅಳಿಯನೇ ಗೆಟ್ ಔಟ್ ಅಂತ ಅದಕ್ಕೆ ಬಂದೆ ಅಂತ ಇವ್ರು ಹೇಳ್ತಾರೆ. ಇದೇ ಬೇಜಾರ್ನಲ್ಲಿ ರಾತ್ರಿ ಕಳೀತಾರೆ. ನೆಕ್ಸ್ಟ್ ಡೇ ಮೆರಾಕಿ ಸ್ಪರ್ಧೆಯ ಫೈನಲ್ ಇದೆ. ಫೈನಲ್ ಅಲ್ಲಿ ಇವ್ರು ನೆಟ್ಟಗೆ ಪರ್ಫಾರ್ಮ್ ಮಾಡೋದಿಲ್ಲ. ಸೊ ಮೆರಾಕಿ ಪ್ರೈಸ್ ಇವ್ರಿಗೆ ಸಿಗೋದಿಲ್ಲ. ಇದರಿಂದ ಹೋಟೆಲ್ನವ್ರು ಕೋಪ ಮಾಡ್ಕೊಂಡ್ಬಿಡ್ತಾರೆ. ಇವಳನ್ನ ಕೆಲಸದಿಂದ ತೆಗ್ದಾಕ್ಬಿಡ್ತಾರೆ. ಇವಳಿಗೆ ಅತೀವ ಕೋಪ ಬರುತ್ತೆ ಈಗ ಗಂಡನ ಮೇಲೆ. ವಾಪಸ್ ತವರು ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಗಂಡ, ಅತ್ತೆ ಅಂಡ್ ಸಲೋನಿ ಅವರ ಅಪ್ಪ, ಅಮ್ಮ, ಅಜ್ಜಿ ಇವರೆಲ್ಲ ಸೇರ್ಕೊಂಡು ಮನೆಯಲ್ಲಿ ಮೀಟಿಂಗ್ ಮಾಡ್ತಿದ್ದಾರೆ. ಸಲೋನಿ ಬಂದ್ಮೇಲೆ ಎಲ್ರು ಮಾತಾಡ್ತಾರೆ, ಏನೋ ಆಗಿದ್ದಾಗೋಯ್ತು, ಈ ಗಲಾಟೆಯನ್ನ ಮುಂದುವರ್ಸೋದು ಬೇಡ ಅಂತ. ಸಲೋನಿ ಕೂಡ ಅವ್ರ ಅತ್ತೆಗೆ ಸಾರಿ ಕೇಳ್ತಾರೆ, ನಾನು ಹಂಗೆಲ್ಲ ಮಾತಾಡ್ಬಾರ್ದಾಗಿತ್ತು, I am very sorry ಅಂತ. ಅಂಡ್ ಚಡ್ಡ ಹೇಳ್ತಾರೆ, ನೀನು ನನ್ನ ಅಮ್ಮನ ಹತ್ರ ಕ್ಷಮೆ ಕೇಳ್ದಲ್ಲ ಅಷ್ಟೇ ಸಾಕು ನನ್ಗೆ, ಈ ಜಗಳನ ಮುಂದುವರ್ಸೋದು ಬೇಡ, ಬಾ ಕಾಂಪ್ರಮೈಸ್ ಆಗೋಣ ಅಂತ. ಬಟ್ ಸಲೋನಿ ಇದಕ್ಕೆ ಒಪ್ಪೋದಿಲ್ಲ, ಇಲ್ಲಿ ಮುಂದುವರ್ಸೋ ಅಂತದೇನೂ ಇಲ್ಲ, ನಿನ್ನಿಂದ ನನ್ ಕೆಲಸ ಹೋಯ್ತು, ನನ್ನ ಗೆಟ್ ಔಟ್ ಅಂತ ಮನೆಯಿಂದ ಹೊರಗಾಕ್ದೆ, ನಾನು ತುಂಬಾ ಆತ್ರ ಪಟ್ಬಿಟ್ಟೆ ಅನ್ಸುತ್ತೆ ಈ ಮದ್ವೆ ಮಾಡ್ಕೊಳ್ಳಿಕ್ಕೆ, ಸೊ ಆ ಕಾರಣದಿಂದ ಡಿವೋರ್ಸ್ ಕೊಟ್ಬಿಡು, ಇಬ್ರು ಡಿವೋರ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾವ್ರೆ. ಮನೆಯವರೆಲ್ಲ ಬೈತಾರೆ, ನೋ ನೋ ನೋ, ಡಿವೋರ್ಸ್ ವರ್ಗೂ ಈ ಮಾತುಕತೆ ಹೋಗೋದು ಬೇಡ ಅಂತ. ಅಷ್ಟರಲ್ಲಿ ಚಡ್ಡ ಹೇಳ್ತಾರೆ, ಇಷ್ಟು ಬೇಗ ಮದ್ವೆಯನ್ನ ಮುರ್ಕೊಳ್ಳೋ ಮಾತಾಡ್ತಿದ್ಯಲ್ಲ, ನಮ್ಮಿಬ್ರ ಮಧ್ಯೆ ಲವ್ವೇ ಇರ್ಲಿಲ್ಲ ಅನ್ಸತ್ತೆ, ಸರಿ ಬಿಡು, ನಿಂಗೆ ಡಿವೋರ್ಸ್ ಬೇಕು ತಾನೆ, 15 ದಿನದಲ್ಲಿ ಡಿವೋರ್ಸ್ ಪೇಪರ್ ನಾನೇ ಕಳಿಸ್ತೀನಿ ಅಂತ. ಸೊ ಇಬ್ರದ್ದು ಡಿವೋರ್ಸ್ ಕೂಡ ಆಗ್ಬಿಡುತ್ತೆ. 15 ನಿಮಿಷದಲ್ಲಿ ಮದುವೆ ಆಯ್ತು, ಮೂವಿ ಮುಗಿಯೋಷ್ಟ್ರಲ್ಲಿ ಮೊಮ್ಮಕ್ಳಾಗತ್ತೆ ಅನ್ಕೊಂಡಿದ್ದೆ, ಬಟ್ 40 ನಿಮಿಷ ಆಗೋದ್ರಲ್ಲಿ ಡಿವೋರ್ಸ್ ಆಗೋಯ್ತು. ಮಕ್ಳೇ ಆಗಿಲ್ಲ ಅಂದ್ರೆ ಇನ್ ಮೊಮ್ಮಕ್ಳೆಲ್ಲಾಗುತ್ತೆ, ಏನಿವೆ ಕತೆ ಮುಂದುವರಿಯತ್ತೆ. ಈಗ ಇವಮ್ಮಂಗೆ ಕೆಲಸ ಇಲ್ಲ, ಸೊ ಇವರು ಬೇರೆ ಹೋಟೆಲ್ ನಲ್ಲಿ ಕೆಲಸ ನೋಡ್ಕೊಳ್ತಾರೆ. ಇವ್ರು ಹೋದ ಹೊಸ ಹೋಟೆಲ್ ನಲ್ಲೂ ಯಾರೋ ಒಬ್ಬ ಕಸ್ಟಮರ್ ಬಂದು ಗಲಾಟಿ ಮಾಡ್ತಿದ್ದಾನೆ ಸರ್ವರ್ಸ್ ಗಳ ಮೇಲೆ. ಬೇಸಿಕಲಿ ಹುಡುಗಿಯನ್ನ ಇಂಪ್ರೆಸ್ ಮಾಡ್ಲಿಕ್ಕೋಸ್ಕರ ಸರ್ವರ್ಸ್ ಮೇಲೆ ಜಗಳ ಕಾಯ್ತಿದ್ದಾನೆ. ಆಗ ಹೋಟೆಲ್ ಓನರ್ ಗುರ್ಬೀರ್ ಅವರ ಎಂಟ್ರಿ ಆಗತ್ತೆ. ಈ Gurbir very calm and responsible ಮನುಷ್ಯ. ಸೊ ಆ ಹುಡುಗನನ್ನ ಸೈಡಿಗೆ ಕರ್ಕೊಂಡೋಗಿ, ನೀನು ಹುಡುಗಿನ ಇಂಪ್ರೆಸ್ ಮಾಡ್ಲಿಕ್ಕೆ ಈ ತರ ಎಲ್ಲ ಮಾಡ್ಬೇಕಾಗಿಲ್ಲ, ಅವಳನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಅವಳಿಗೆ ಏನು ಬೇಕು ಬೇಡ ಅನ್ನೋದನ್ನ ನೋಡ್ಕೊ ಅಷ್ಟು ಸಾಕು ಅಂತ ಬುದ್ಧಿವಾದ ಹೇಳ್ ಕಳಿಸ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಸಲೋನಿ ಈಗ ಗುರುಬೀರ್ ಮೇಲೆ ಇಂಪ್ರೆಸ್ ಆಗ್ಬಿಡ್ತಾರೆ. ಗುರು 15 ನಿಮಿಷದಲ್ಲಿ ಮದುವೆ ಆಯ್ತು, 40 ನಿಮಿಷದಲ್ಲಿ ಡಿವೋರ್ಸ್ ಆಯ್ತು, ಇನ್ 15 ನಿಮಿಷದಲ್ಲಿ ಇನ್ನೊಂದು ಮದುವೆ ಆಗ್ಬಿಡುತ್ತಾ ಅಂತ ಕುತೂಹಲ ನಮ್ಗೆ. ಈ ಕುತೂಹಲಕ್ಕೆ ಸೊಪ್ಪು ಹಾಕುವಂತೆ ಇವರಿಬ್ಬರ ಒಡನಾಟ ಜಾಸ್ತಿ ಆಗ್ತಿದೆ. ಇಬ್ರು ಜೊತೆ ಜೊತೆಯಲ್ಲಿ ಡ್ಯಾನ್ಸ್ ಮಾಡ್ತಾವ್ರೆ, ಪಾರ್ಟಿ ಮಾಡ್ತಿದ್ದಾರೆ. ಜೊತೆಗೆ ಆ ಫೋಟೋಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಅಪ್ಲೋಡ್ ಮಾಡ್ಕೊಂಡಿದ್ದಾರೆ. ಇದೇ ಸಮಯದಲ್ಲಿ ಇವರಿಬ್ಬರ ಡಿವೋರ್ಸ್ ಫೈನಲ್ ಆಗುತ್ತೆ. ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕ್ತಾ ತನ್ನ ಉಂಗುರವನ್ನ ಚಡ್ಡಾಗೆ ಪೋಸ್ಟ್ ನಲ್ಲಿ ಕಳಿಸ್ಬಿಡ್ತಾರೆ ಸಲೋನಿ. ಅದೇ ಬೇಜಾರಿನಲ್ಲಿ ಅವರ ಇನ್ಸ್ಟಾಗ್ರಾಮ್ ಏನೋ ನೋಡಿದಾಗ ಇನ್ನೊಬ್ಬ ಹುಡುಗನ್ ಜೊತೆ ಫೋಟೋ ಹಾಕೊಂಡಿರೋದು ಕಾಣತ್ತೆ ಚಡ್ಡಾಗೆ. ನಾನು ಏನ್ ಕಮ್ಮಿ ಇಲ್ಲ ಅಂತ ಇವರು ಮತ್ತೊಂದಷ್ಟು ಹುಡುಗಿಯರ ಜೊತೆ ಫೋಟೋ ತಗೊಂಡು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಬ್ರು ಕಾಂಪಿಟೇಷನ್ ಅಲ್ಲಿ ಏನೋ ಮಾಡಂಗವ್ರು ಗುರು. ಸರಿ, ಈ ಕಡೆ ಸಲೋನಿ ಮತ್ತೆ ಗುರು ಅವರು ಈಟಿಂಗು ಚಾಟಿಂಗು ಪಾರ್ಟಿಂಗು ಎಲ್ಲ ಮಾಡ್ತಾ ಬೆಟ್ಟದ ಮೇಲೆಲ್ಲ ಹತ್ತಿ ಇಳಿಯೋಕ್ ಶುರು ಮಾಡೋರೆ. ಅಷ್ಟರಲ್ಲಿ ಸಲೋನಿ ಚಡ್ಡಾನ ಮದುವೆ ಆಗಿ ಒಂದು ವರ್ಷ ಆಗಿರುತ್ತೆ. ಒಂದು ವರ್ಷದ ಆನಿವರ್ಸರಿ, ಒಂದು ವರ್ಷದ ಒಳಗೆ ಡಿವೋರ್ಸ್ ಕೂಡ ಆಗ್ಬಿಟ್ಟಿದೆ, ನೆನಪಿರ್ಲಿ. ಎನಿವೇ, 1 ಇಯರ್ ಆನಿವರ್ಸರಿ ದಿನ ಹರ್ಮನ್ ಸತೀಜ ಅನ್ನುವ ಒಬ್ಬ ವ್ಯಕ್ತಿ, ಮೂವಿ ಸ್ಟಾರ್ಟಿಂಗ್ ನಲ್ಲಿ ಡೆಲ್ಲಿನಲ್ಲಿ ವೆಡ್ಡಿಂಗ್ ಪಾರ್ಟಿ ಮಾಡಿರ್ತಾರಲ್ಲ, ಅಲ್ಲಿ ಈಕೆಯನ್ನ ಮದ್ವೆ ಆಗೋಕೆ ಹರ್ಮನ್ ಅನ್ನುವ ವ್ಯಕ್ತಿ ಹಾತೊರಿತಿರ್ತಾರೆ. ಅವರು ಈಗ ಸಿಕ್ಕಿದ್ದೆ ಚಾನ್ಸು ಅಂತ, ಹೇಗಿದ್ರು ನೀನ್ ಡಿವೋರ್ಸ್ ಆಗಿದ್ಯಲ್ಲ, ಮದ್ವೆ ಆಗೋಣ ಅಂತ ಪ್ರಪೋಸ್ ಮಾಡ್ಲಿಕ್ಕೆ ಕಾಲ್ ಮಾಡಿದ್ದಾರೆ ಸಲೋನಿಗೆ. ಅಂಡ್ ಸಲೋನಿಗೆ ಹಾಕೊಡ್ತಾವ್ರೆ, ನಿಮ್ಮ ಹಳೆ ಗಂಡ ಚಡ್ಡ ನಿಮ್ಮ ಡಿವೋರ್ಸ್ ನಿಂದ ಮೂವ್ ಆನ್ ಆಗ್ಬಿಟ್ಟವ್ರೆ, ಇನ್ಸ್ಟಾಗ್ರಾಮ್ ನಲ್ಲಿ ಎಷ್ಟೊಂದು ಹುಡುಗಿಯರ ಜೊತೆ ಫೋಟೋ ಹಾಕೋರೆ, ನೀವು ಮೂವ್ ಆನ್ ಆಗಿ ಬನ್ನಿ ಮದ್ವೆ ಆಗೋಣ ಅಂತ. ಸಲೋನಿಗೆ ಈ ವಿಚಾರ ಗೊತ್ತಿಲ್ಲ. ಸೊ ಆ ತಂದಿಕ್ಲ ಏನ್ ಮಾಡೋನೆ, ಫೋಟೋಸ್ ನೆಲ್ಲ ವಾಟ್ಸ್ಆಪ್ ಮಾಡೋನೆ ಸಲೋನಿಗೆ. ಸಲೋನಿ ಅದನ್ನ ನೋಡಿ ಫುಲ್ ಉರ್ಕೊಂಡ್ಬಿಡ್ತಾರೆ. ನೀನೊಬ್ನೇ ನಾ ಮೂವ್ ಆನ್ ಆಗೋದು, ನಾನು ಮೂವ್ ಆನ್ ಆಗಿ ತೋರಿಸ್ತೀನಿ ಅಂತ ಕಾಲ್ನ ಕಟ್ ಮಾಡಿ ಡೈರೆಕ್ಟ್ ಗುರು ಹತ್ರ ಹೋಗ್ತಾರೆ. ಗುರುಬಿರ್ನ ಗುರು ಅಂತೀನಪ್ಪ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಗುರು ಹತ್ರ ಹೋಗಿ ಗುರುನ ದರ ದರ ಅಂತ ಒಳಗಡೆ ಹೇಳ್ಕೊಂಡೋಗಿ ನಿನ್ಗೆ ನಾನು ಇಷ್ಟ ತಾನೆ ಅಂತ ಕೇಳ್ತಾರೆ. ಗುರು ಹೌದು ಹೌದು ಇಷ್ಟ ಅಂತ ಹೆದರ್ಕೊಂಡು ಹೆದರ್ಕೊಂಡು ಹೇಳ್ತಾರೆ. ಅಂಡ್ ಕನ್ಸೆಂಟ್ ಇದ್ಯಾ ಅಂತ ಕೇಳ್ಬಿಟ್ಟು ಗುರು ಹ್ಞೂ ಅಂದ ಮೇಲೆ ಅವರಿಗೆ ಮುತ್ತು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಗುರುಗೆ ಡವ ಡವ ಅಂತಿದೆ ಸಲೋನಿ ಏನ್ ಮಾಡ್ತಿದ್ದಾರೆ ಅಂತ. ಬಟ್ ಸಲೋನಿ ಚಡ್ಡ ಮೇಲಿನ ಕೋಪಕ್ಕೆ ಫುಲ್ ರೊಚ್ಚಿಗೆದ್ದಿದ್ದಾರೆ. ಜೊತೆಗೆ 2-3 ಡ್ರಿಂಕ್ಸ್ ಕೂಡ ಒಳಗಡೆ ಹೋಗಿದೆ. ಸೊ ಗುರುಗೆ ಮುತ್ತು ಕೊಟ್ಟು ರೂಮ್ ಒಳಗಡೆ ಹೇಳ್ಕೊಂಡೋಗಿ ಆಮೇಲೆ ಅಲ್ಲಿ ಸಮಥಿಂಗ್ ಸಮಥಿಂಗ್ ನೀವೇ ಅರ್ಥ ಮಾಡ್ಕೊಟ್ರಪ್ಪ ಏನಾಯ್ತು ಅಂತ. ಸರಿ, ಎಲ್ಲ ಆದ್ಮೇಲೆ ಎದ್ದು ಹೊರಗೆ ಬರ್ತಾರೆ ಸಲೋನಿ. ಈಗ್ಲೂ ಚಡ್ಡಾನ ಬೈಕೊಂತಾರೆ, ನೀನು ಒಬ್ನೇ ನಾ ಮೂವ್ ಆನ್ ಆಗೋದು, ನಾನು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿ ಮತ್ತೊಂದು ಬಾಟಲ್ ಕುಡ್ದು ತನ್ನ ರೂಮ್ಗೆ ಬರ್ತಾರೆ. ರೂಮ್ ನಲ್ಲಿ ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಅಂತ ವಾರ್ಡ್ರೋಬ್ ನ ತೆಗಿತಾರೆ. ವಾರ್ಡ್ರೋಬ್ ಒಳಗಡೆ ಯಾರು ಕೂತವ್ರೆ? ಚಡ್ಡ ಕೂತವ್ರೆ. ಹ್ಯಾಪಿ ಆನಿವರ್ಸರಿ ಸಲೋನಿ ಅಂತ ಬಂದವ್ರೆ. ಸಲೋನಿಗೆ ಕೋಪ, ಡಿವೋರ್ಸ್ ಕೊಟ್ಬಿಟ್ಟು ಎಷ್ಟೊಂದ್ ಜನ ಹುಡುಗಿಯರ ಹಿಂದೆ ಮುಂದೆ ಸುತ್ತಬಿಟ್ಟು ಇವಾಗ ಹ್ಯಾಪಿ ಆನಿವರ್ಸರಿ ಅಂತ ಬಂದಿದ್ಯಾ, ಮಾನ ಮರ್ಯಾದೆ ಇಲ್ವಾ ಅಂತ ಬೈತಾರೆ. ಆಗ ಚಡ್ಡ ಹೇಳ್ತಾರೆ, ಅಷ್ಟು ಜನ ಹುಡುಗಿಯರ ಹಿಂದೆ ಮುಂದೆ ಸುತ್ತಾಗ್ಲೇ ನನಗೆ ಗೊತ್ತಾಗಿದ್ದು ನನಗೆ ನಿನ್ನ ಮೇಲಿದೆ ಲವ್, ಆ ಹುಡುಗಿಯರ ಮೇಲೆ ಮಣ್ಣಂಗಟ್ಟಿನೂ ಇಲ್ಲ ಅಂತ. ಇದನ್ನ ಕೇಳಿ ಸಲೋನಿಯ ಮನಸ್ಸು ಕರ್ಗೋಗ್ಬಿಡುತ್ತೆ. ಚಡ್ಡನ ಕ್ಷಮಿಸಿಬಿಡ್ತಾರೆ. ಹಾಗೆ ಇಬ್ರು ಹಗ್ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ ಬೆಡ್ ಮುರಿದೋಗೋ ತರ ನಿದ್ದೆ ಮಾಡ್ತಾರೆ. ಬೇಸಿಕಲಿ ಇಲ್ಲೂ something something I think you understand. I mean seriously within the span of 1 hour ಏನೇನೆಲ್ಲ ನಡೆದೋಗ್ಬಿಡುತ್ತೆ. ಲವ್ ಆಯ್ತು, ಮದ್ವೆ ಆಯ್ತು, ಡಿವೋರ್ಸ್ ಆಯ್ತು, ಇನ್ನೊಬ್ಬನ ಮೇಲೆ ಲವ್ ಆಯ್ತು, ಅದಾದ್ಮೇಲೆ ಮತ್ತೆ ಹಳೆ ಗಂಡನ ಮೇಲೂ ಲವ್ ಆಗೋಯ್ತು. ಇದಾಗಿ 6 ವಾರಗಳು ಕಳೀತವೆ. ಸೀನ್ ಡೈರೆಕ್ಟ್ ಹಾಸ್ಪಿಟಲ್ಗೆ ಶಿಫ್ಟ್ ಆಗುತ್ತೆ. ಹಾಸ್ಪಿಟಲ್ ನಲ್ಲಿ ಈಕೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಇವ್ರ ಜೊತೆ ಹಾಸ್ಪಿಟಲ್ಗೆ ಆಂಟಿ ಕರೀನಾನು ಹೋಗಿದ್ದಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಪ್ರೆಗ್ನೆನ್ಸಿಗೆ ಕಾರಣ ಯಾರು, ಗುರುನ ಚಡ್ಡಾನ ಅಂತ ಡಿಸೈಡ್ ಮಾಡೋಕಾಗ್ತಿಲ್ಲ ಸಲೋನಿಗೆ. ಏನ್ ಮಾಡೋದು ಅಂತ ತಲೆ ಕೆಟ್ಟೋಗತ್ತೆ. ಕರೀನಾ ಹೇಳ್ತಾರೆ ಗರ್ಭಪಾತ ಮಾಡಿಸ್ಬಿಡಿ ಅಂತ. ಬಟ್ ಸಲೋನಿ ಒಪ್ಪೋದಿಲ್ಲ. ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ 8 ವಾರಗಳ ನಂತರ ಪೇರೆಂಟಲ್ ಪೆಟರ್ನಿಟಿ ಟೆಸ್ಟ್ ಮಾಡಿಸಬಹುದು, ಅಂದ್ರೆ ಭ್ರೂಣವನ್ನ ಟೆಸ್ಟ್ ಮಾಡಿ ಅಪ್ಪ ಯಾರು ಅಂತ ಹೇಳ್ಬಹುದು ಅಂತ. ಬಟ್ ಈ ಟೆಸ್ಟಿಂಗಿಗೆ ಅವರಿಬ್ಬರನ್ನು ಒಪ್ಪಿಸಿ ಹಾಸ್ಪಿಟಲ್ಗೆ ಕರೆ ತರಬೇಕು ಟೆಸ್ಟ್ಗೆ. ಸರಿ, ಇದೇ ಉಳಿದಿರೋ ದಾರಿ ಅಂತ ಸಲೋನಿ ಡಿಸೈಡ್ ಮಾಡ್ತಾರೆ, ಅವರಿಬ್ಬರನ್ನು ಒಪ್ಪಿಸೋಣ ಅಂತ. ಫಸ್ಟ್ ಹೋಗಿ ಚಡ್ಡಾಗೆ ಹೇಳ್ತಾರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ. ಚಡ್ಡ ಫುಲ್ ಹ್ಯಾಪಿ ಆಗ್ಬಿಡ್ತಾರೆ. ನಂತರ ಇವರು ಶಾಕಿಂಗ್ ನ್ಯೂಸ್ ಹೇಳ್ತಾರೆ, ನೀನೇ ಅಪ್ಪ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ, ನೀನಾ ಅಥವಾ ಗುರುನಾ ಅಂತ ನಾವು ಡಿಸೈಡ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಟೆಸ್ಟ್ ತಗೋ ಅಂತ. ಆ ಕಡೆ ಗುರುಗೂ ಹೇಳ್ತಾರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ. ಗುರು ಫುಲ್ ಖುಷಿಯಾಗಿ ಮದುವೆಗೂ ರೆಡಿ ಆಗ್ಬಿಡ್ತಾರೆ. ಬಟ್ ನಂತರ ಸಲೋನಿ ಹೇಳ್ತಾರೆ, ನೋ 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 ನೋ, ಅಪ್ಪ ಯಾರು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ, ಸೊ ನನ್ನ ಎಕ್ಸ್ ಹಸ್ಬೆಂಡ್ ಮತ್ತೆ ನೀನು ಇಬ್ಬರು ಹಾಸ್ಪಿಟಲ್ಗೆ ಬಂದು ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಬೈ the way, ಗುರು ಅವ್ರಿಗೆ ಪಾಸ್ಟ್ ಅಲ್ಲಿ ಒಂದು ಲವರ್ ಇರ್ತಾರೆ. ಅವರು ವೆಜಿಟೇರಿಯನ್, ಗುರು ಅವ್ರು ನಾನ್ ವೆಜಿಟೇರಿಯನ್. ಮದುವೆ ಹಂತಕ್ಕೆ ಬಂದ ಮೇಲೆ ಅವರ ತಾತ ಈ ಮದುವೆಗೆ ಒಪ್ಪಲಿಲ್ಲ ಅಂತ ಬ್ರೇಕಪ್ ಮಾಡ್ಕೊಂಡಿರ್ತಾರೆ. ಬಟ್ ಈಗ್ಲೂ ಆಕೆಯ ಮೇಲೆ ಲವ್ ಇದೆ ಗುರು ಅವರಿಗೆ. ಸೊ ಗುರು ಅವ್ರು ಹೇಳ್ತಾರೆ, ಎಕ್ಸ್ ನ ಮರೆಯೋದು ತುಂಬಾ ಕಷ್ಟ ಇದೆ, ನಿನ್ನ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ, ಬರ್ತೀನಿ ನಾನು ಟೆಸ್ಟ್ ಮಾಡಿಸ್ಕೊಳ್ಳೋಕೆ ಅಂತ. ಬಟ್ ಆ ಕಡೆ ಚಡ್ಡ ಅಬ್ಜೆಕ್ಟ್ ಮಾಡ್ತಾರೆ, ನಮ್ಮ ಮದುವೆಯ ಆನಿವರ್ಸರಿ ದಿನ ಏನ್ ತರ್ಲೆ ಆಗಿದೆ ನಿಂದು, ಇದು ನಂಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಹಂಗೆ ಹಿಂಗೆ ಅಂತ. ಆಗ ಸಲೋನಿ ಹೇಳ್ತಾರೆ, ನಾವಿಬ್ರು ಡಿವೋರ್ಸ್ ಆಗಿದ್ವಿ, ಟೆಕ್ನಿಕಲಿ ನಾನು ಸಿಂಗಲ್ ಆಗಿದ್ದೆ, ಅದರ ಬಗ್ಗೆ ನೀನು ಅಬ್ಜೆಕ್ಟ್ ಮಾಡುವಂತಿಲ್ಲ ಅಂತ. ಆ ಕಡೆ ಗುರು ಕೂಡ ಇದೇ ಪ್ರಶ್ನೆಯನ್ನ ಕೇಳ್ತಾರೆ, ಎಂತ ಆಯ್ತು, ನಾವಿಬ್ರು ರಿಲೇಶನ್ಶಿಪ್ ಅನ್ನ ಕಂಟಿನ್ಯೂ ಮಾಡಬಹುದಿತ್ತಲ್ಲ ಅಂತ. ಆಗ ಸಲೋನಿ ಗುರು ಅವ್ರಿಗೆ ಹೇಳ್ತಾರೆ, ನಾವೇನ್ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇರ್ಲಿಲ್ವಲ್ಲ, ಈಗ ಯಾಕೆ ಅದ್ರ ಬಗ್ಗೆ ಮಾತಾಡ್ತಿದ್ಯಾ, ಟೆಸ್ಟ್ ಮಾಡ್ಸೋದ್ ನೋಡು ಅಂತ. ಸರಿ, ಇಬ್ರು ಟೆಸ್ಟ್ ಮಾಡ್ಸೋದಕ್ಕೆ ಒಪ್ಕೊಳ್ತಾರೆ. ಟೆಸ್ಟಿಂಗ್ ದಿನ ಬರುತ್ತೆ. ಮೊದಲ ಬಾರಿಗೆ ಚಡ್ಡ ಮತ್ತೆ ಗುರು ಅವರು ಮುಖಾಮುಖಿ ಭೇಟಿ ಆಗ್ತಾರೆ. ಅಲ್ಲಿಂದ ಇವರ ಟಾಮ್ ಅಂಡ್ ಜೆರ್ರಿಯ ಆಟಗಳು ಶುರುವಾಗ್ತವೆ. ನಾನ್ ಗ್ರೇಟು ನಾನ್ ಗ್ರೇಟು ಅಂತ ತೋರಿಸ್ಕೊಳ್ಳೋದು, ಒಂದಷ್ಟು ಫಿಲ್ಲರ್ ಸೀನ್ಗಳ ಮುಖಾಂತರ ಈ ಆಟಗಳು ನಡೀತವೆ. ಸರಿ, ಟೆಸ್ಟಿಂಗ್ ಗೆ ಸ್ಯಾಂಪಲ್ ಗಳನ್ನ ಕೊಡ್ತಾರೆ. ರಿಸಲ್ಟ್ ದಿನ ಬರುತ್ತೆ. ರಿಸಲ್ಟ್ ನೋಡಿದ ತಕ್ಷಣ ಡಾಕ್ಟರ್ ಫುಲ್ ಖುಷಿಯಾಗಿ ಎಷ್ಟೊಂದು ಜನ ಸ್ಟೂಡೆಂಟ್ ಗಳನ್ನ ಕರ್ಕೊಂಡು ಬಂದ್ಬಿಟ್ಟವ್ರೆ ಇವರನ್ನೆಲ್ಲ ಭೇಟಿ ಮಾಡ್ಸೋಕೆ. ಸಲೋನಿ ಕೇಳ್ತಾರೆ, ಏನಾಗ್ತಿದೆ ಇಲ್ಲಿ, ಟೆಸ್ಟ್ ರಿಸಲ್ಟ್ ಹೇಳಿ ಅಂದ್ರೆ ನಿಮ್ಮ ಸ್ಟೂಡೆಂಟ್ ಗಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ ಅಂತ. I mean seriously man, ಇವರ ಪ್ರೈವೇಟ್ ಮ್ಯಾಟರ್ ಅನ್ನ ಅಷ್ಟೊಂದು ಸ್ಟೂಡೆಂಟ್ ಗಳ ಮುಂದೆ ಇವರು ರಿವೀಲ್ ಮಾಡ್ತಿದ್ದಾರೆ ಅಂದ್ರೆ ಯಾವ ಸೀಮೆ ಡಾಕ್ಟರ್ ಗುರು ನೀವು? ಎನಿವೆ, ಡಾಕ್ಟರ್ ಇಷ್ಟೊಂದು ಖುಷಿಯಾಗಿರೋದು ಯಾಕೆ ಅಂದ್ರೆ ಇದು ಇಂಡಿಯಾದಲ್ಲಿನ first case of heteropaternal superfecundation ಅಂತೆ. ಅಂದ್ರೆ ಈಕೆಯ ಗರ್ಭದಲ್ಲಿ ಅವಳಿ ಜವಳಿ ಮಗು ಇದೆ, ಬಟ್ ಎರಡು ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಂದಿರುವಂತ. ಒಂದು ಮಗುವಿಗೆ ಗುರು ಅಪ್ಪ, ಮತ್ತೊಂದು ಮಗುವಿಗೆ ಚಡ್ಡ ಅಪ್ಪ. ಲವ್ ಆಗಿ ಮದುವೆಯಾಗಿ ಡಿವೋರ್ಸ್ ಆಗಿ ಹೊಸ ಹುಡುಗನ ಮೇಲೆ ಲವ್ ಆಗಿ ಮತ್ತೆ ಹಳೆ ಗಂಡನ ಮೇಲೆ ಲವ್ ಆಗಿ ಈಗ ಅವಳಿ ಜವಳಿ ಮಕ್ಕಳಾಗಿ ಆ ಮಕ್ಕಳಿಗೆ ಹಳೆ ಗಂಡ ಪ್ಲಸ್ ಹೊಸ ಲವರ್ ಇಬ್ರು ಅಪ್ಪಂದಿರಾಗಿದ್ದಾರೆ. ಇಲ್ಲಿಗೆ ಅರ್ಧ ಕತೆ ಮುಗೀತು. ಇನ್ನರ್ಧದಲ್ಲಿ ಇನ್ನು ಏನೇನಾಗುತ್ತೆ? ಈಗ ಇಬ್ರು ಅಪ್ಪಂದಿರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಿದ್ಧರಿಲ್ಲ. ಆಂಟಿ ಕರೋನಾ ಹೇಳ್ತಾರೆ, ಮೊದಲು ಗರ್ಭಪಾತ ಮಾಡಿಸಿ ಸಾರ್ಟ್ ಮಾಡ್ಕೋ ಈ ಇಶ್ಯೂನ ಅಂತ. ಬಟ್ ಗರ್ಭಪಾತ ಮಾಡ್ಸೋಕೆ ಇಬ್ರು ಅಪ್ಪಂದಿರು ರೆಡಿ ಇಲ್ಲ. ಮಗು ಹುಟ್ಟಿದ ಮೇಲೆ ಚಡ್ಡ ಮಗು ಚಡ್ಡ ಹತ್ರ ಇರ್ಲಿ, ಗುರು ಮಗು ಗುರು ಹತ್ರ ಇರ್ಲಿ ಅನ್ನೋದಕ್ಕೂ ಒಪ್ತಿಲ್ಲ ಸಲೋನಿ. ಇಬ್ರು ಮಕ್ಕಳು ಒಟ್ಟಿಗೆ ನನ್ ಜೊತೆನೆ ಇರ್ಲಿ ಅಂತ ಅವ್ರು ಹೇಳ್ತಿದ್ದಾರೆ. ಇದರ ಜೊತೆಗೆ ಪೇರೆಂಟ್ಸ್ ಗಳಿಗೆ ಏನಾದ್ರೂ ಈ ವಿಚಾರ ಗೊತ್ತಾದ್ರೆ ಅವರೆಲ್ಲ ಏನ್ ಅಂದ್ಕೊಳ್ತಾರೆ ಅಂತ ಭಯ ಬೇರೆ. ಸೊ ಡಿಸೈಡ್ ಮಾಡ್ತಾರೆ ಯಾವ್ದಾದ್ರು ಒಂದು ದೂರದ ಪ್ರದೇಶದಲ್ಲಿ ಹೋಗಿ ಹೆರಿಗೆ ಆಗೋವರೆಗೂ ಸುಮ್ನಿರೋಣ ಅಂತ. ಬಟ್ ಇಬ್ರು ಅಪ್ಪಂದಿರು ಡಿಸೈಡ್ ಮಾಡ್ತಾರೆ, ಅವಳೊಬ್ಬಳನ್ನೇ ಅಲ್ಲಿ ಬಿಟ್ಟಿದ್ರೆ ಮಗು ಆದ್ಮೇಲೆ ಆ ಕರೀನ ಬೇರೆ ಯಾರಿಗಾದ್ರೂ ಮದ್ವೆ ಮಾಡ್ಬಿಡ್ತಾಳೆ ಸಲೋನಿನ, ನಾವ್ ಅದಕ್ಕೆ ಚಾನ್ಸ್ ಕೊಡೋದು ಬೇಡ, ನಾವಿಬ್ರಲ್ಲೇ ಒಬ್ರು ಯಾರಾದ್ರೂ ಮದ್ವೆ ಆಗೋಣ ಅಂತ ಹೇಳಿ ಇಬ್ರು ಟೆಂಪರರಿ ಆಗಿ ಕಾಂಪ್ರಮೈಸ್ ಆಗಿ ಆಕೆ ಹೋದ ಮನೆಗೆ ಇವರಿಬ್ರು ಕೂಡ ಹೋಗ್ತಾರೆ. ಬಟ್ ಆ ಮನೆಯಲ್ಲಿ ಎರಡೇ ರೂಮ್ ಇರೋದು, ಒಂದ್ ರೂಮ್ ನಲ್ಲಿ ಸಲೋನಿ ಇರ್ತಾರೆ, ಇನ್ನೊಂದ್ ರೂಮ್ ಅಲ್ಲಿ ನೀವಿಬ್ರು ಶೇರ್ ಮಾಡ್ಕೊಂಡು ಮಲಗಬೇಕು ಅಂತ ಹೇಳ್ತಾರೆ ಇಬ್ರು ಅಪ್ಪಂದಿರ್ಗೆ. ಸರಿ ಅಂತ ಹೇಳಿ ಇಬ್ರು ರೆಡಿ ಆಗ್ತಾರೆ. ಬಟ್ ಅಲ್ಲಿ ಕೂಡ ಇಬ್ರದ್ದು ಕಾಂಪಿಟೇಷನ್ ಶುರುವಾಗುತ್ತೆ, ಯಾರು ಸಲೋನಿಯನ್ನ ಇಂಪ್ರೆಸ್ ಮಾಡೋದು ಅಂತ. ಇಬ್ರು ವಿಧ ವಿಧವಾದ ಪ್ಲಾನ್ ಮಾಡಿ ಸಲೋನಿಯನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಬಟ್ ಸಲೋನಿಗೆ ಇವರಿಬ್ಬರ ಆಟಗಳು ಗೊತ್ತಿದೆ. ಈ ನಡುವೆ ಡಾಕ್ಟರ್ ಹೇಳಿರ್ತಾರೆ ಅವಳಿಗೆ ಜಾಸ್ತಿ ಸ್ಟ್ರೆಸ್ ಕೊಡಬೇಡಿ ಅಂತ. ಸೊ ಇವರಿಬ್ಬರ ಜಗಳ ಅವಳಿಗೆ ಗೊತ್ತಾಗ್ದಿಲ್ದಂತೆ ಇವರು ನೋಡ್ಕೊಂಡಿರ್ತಾರೆ. ಬಟ್ ಒಂದಿನ ಇದ್ದಕ್ಕಿದ್ದಂತೆ ಆಕೆಗೆ ಗೊತ್ತಾಗ್ಬಿಡುತ್ತೆ ಇವರಿಬ್ರು ಕಿತ್ತಾಡ್ತಾವ್ರೆ ನನ್ನನ್ನು ಇಂಪ್ರೆಸ್ ಮಾಡ್ಲಿಕ್ಕೋಸ್ಕರ ಅಂತ. ಸೊ ಆಕೆ ಸ್ಟ್ರೆಸ್ ತಗೊಂಡ್ಬಿಡ್ತಾರೆ. ಸ್ಟ್ರೆಸ್ ತಗೊಂಡಾಗೆಲ್ಲ ಅವ್ರಿಗೆ ಹೊಟ್ಟೆ ನೋವು ಬರ್ತಿರುತ್ತೆ. ಸೊ ಇವರಿಬ್ರು ಆಕೆಯ ಮುಂದೆ ಒಂದಾಗೋ ತರ ನಾಟಕ ಮಾಡ್ಸಿದ್ದಾರೆ. ಬಟ್ ಬ್ಯಾಕ್ ಗ್ರೌಂಡ್ ನಲ್ಲಿ ಒಬ್ಬರಿಗೊಬ್ರು ಕಾಲ್ ಎಳೆಯೋದ್ ನಡೀತಾನೆ ಇರುತ್ತೆ. ಇನ್ನೊಂದಷ್ಟು ಫಿಲ್ಲರ್ ಸೀನು, ಹಾಡು ಎಲ್ಲ ಬರುತ್ತೆ. ಹಾಡು ಅಂದಾಗ ನೆನಪಾಯ್ತು, ಈಕೆ ಪ್ರೆಗ್ನೆಂಟ್ ಆಗಿದ್ ಗೊತ್ತಾಗಿದ ತಕ್ಷಣ ಹುಣ್ಸೆಹಣ್ಣು ತೊಂಬ ತೊಂಬ ಹಾಡು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಪ್ರೆಗ್ನೆನ್ಸಿನಲ್ಲಿ ಹುಳಿ ಆಗಿರೋದೇನಾದ್ರು ತಿನ್ಬೇಕು ಅನ್ಸುತ್ತಂತಲ್ಲಪ್ಪ ಅದಕ್ಕೆ. ಬಟ್ ನೋ, ಇನ್ನೂ ಆ ಹಾಡು ಬಂದೇ ಇಲ್ಲ. ಎನಿವೆ, ಇವರ ಟಾಮ್ ಅಂಡ್ ಜೆರ್ರಿ ಆಟಗಳು ನಡೀತಿರುವಾಗ್ಲೇನೆ ಈಕೆಗೆ ಸರ್ಪ್ರೈಸ್ ಕೊಡ್ಲಿಕ್ಕೆ ಅಂತ ಸಲೋನಿ ಅವರ ಅಪ್ಪ ಅಮ್ಮ ಅಜ್ಜಿ ಅದೇ ಡೆಲ್ಲಿ ಮದ್ವೆನಲ್ಲಿ ಬಂದಿರ್ತಾನಲ್ಲ, ಈಕೆಯನ್ನ ಮದ್ವೆ ಆಗ್ಬೇಕು ಅಂತ ಅವನ ಹೆಸರೇ ಮರ್ತೋಯ್ತು ಗುರು, ಏನೋ ಬತೀಜನೋ ಏನೋ ಆ ವಯ್ಯನ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡ್ತಾರೆ. ಬತೀಜ ನೀನ್ ಮದ್ವೆ ಆಗೋಕೆ ರೆಡಿ ಇದಾರಂತೆ, ನೀನ್ ರೆಡಿ ಇದೆಯಾ ನಮ್ಮ ಅಂತ. ಇಲ್ಲಿ ಸರ್ಪ್ರೈಸ್ ಏನು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಆಕೆ ಪ್ರೆಗ್ನೆಂಟ್ ಆಗಿರೋದು ಫ್ಯಾಮಿಲಿಯಲ್ಲಿ ಯಾರಿಗೂ ಗೊತ್ತಿಲ್ಲ. ಸೊ ಇವರು ಬಂದಿದ ತಕ್ಷಣ ತಮ್ಮ ಹೊಟ್ಟೆಯನ್ನ ಮರೆ ಮಾಚುತ್ತಾ ಇವರನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ನೋಡ್ತಾರೆ ಸಲೋನಿ. ಅಷ್ಟರಲ್ಲಿ ಚಡ್ಡ ಅಲ್ಲಿಗೆ ಬರ್ತಾರೆ. ಚಡ್ಡನ ನೋಡಿ ಇವರೆಲ್ಲ ಸರ್ಪ್ರೈಸ್ ಆಗ್ಬಿಡ್ತಾರೆ, ಡಿವೋರ್ಸ್ ಆದ್ಮೇಲೆ ಇವ್ರು ಹೆಂಗಪ್ಪ ಇಲ್ಲಿ ಒಟ್ಟಿಗೆ ಜೊತೆಲಿದ್ದಾರೆ ಅಂತ. ಚಡ್ಡ ಮ್ಯಾನೇಜ್ ಮಾಡ್ತಾರೆ, ನಾವು ಫ್ರೆಂಡ್ಗಳು ಅಂತ. ಇದಾದ್ಮೇಲೆ ಗುರುನು ಅಲ್ಲಿಗೆ ಬಂದ್ಬಿಡ್ತಾರೆ. ಚಡ್ಡ ಅದನ್ನು ಮ್ಯಾನೇಜ್ ಮಾಡ್ತಾರೆ. ಗುರು ಸಲೋನಿ ಅವರ ಬಾಸು ಅವರಿಬ್ರು ಏನೋ ಪ್ರಾಜೆಕ್ಟ್ ಡಿಸ್ಕಸ್ ಮಾಡ್ತಾವ್ರೆ, ನೀವೆಲ್ಲ ಹೋಟೆಲ್ ನಲ್ಲಿ ಇರಿ ಅಂತ ಹೇಳಿ ಹೋಟೆಲ್ಗೆ ಕಳ್ಸೋಕೆ ರೆಡಿ ಆಗ್ತಾರೆ ಚಡ್ಡ. ಅಷ್ಟರಲ್ಲಿ ಗುರು ಅವರ ತಾತನು ಅದೇ ಪ್ಲೇಸಿಗೆ ಬಂದ್ಬಿಡ್ತಾರೆ. ಗುರು ತಾತ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು. ಈ ಗಡಿ ಬಿಡಿನಲ್ಲಿ ಸಲೋನಿ ಪ್ರೆಗ್ನೆಂಟ್ ಆಗಿರುವ ವಿಚಾರ ಇಡೀ ಫ್ಯಾಮಿಲಿಗೆ ಗೊತ್ತಾಗ್ಬಿಡುತ್ತೆ. ಈಕೆಯ ಹೊಟ್ಟೆಯಲ್ಲಿ ಅವಳಿ ಜವಳಿ ಇದೆ, ಎರಡು ಮಕ್ಕಳಿಗೆ ಇಬ್ರು ಡಿಫರೆಂಟ್ ಫಾದರ್ಸ್ ಅಂತ ಕೂಡ ಗೊತ್ತಾಗ್ಬಿಡುತ್ತೆ. ಫ್ಯಾಮಿಲಿ ಅವರೆಲ್ಲ ಶಾಕ್ ಆಗ್ಬಿಡ್ತಾರೆ. ಮಕ್ಕಳಾದ್ಮೇಲೆ ಯಾರನ್ನ ಎಲ್ಲಿರ್ಸೋದು, ಅದಕ್ಕೆ ಇದಕ್ಕೆ ಏನ್ ಮಾಡೋದು, ಹಾಗೆ ಹೀಗೆ ಅಂತ ಕಿತ್ತಾಡ್ತಿದ್ದಾರೆ. ಗುರು ಅವ್ರ ತಾತ ಹೇಳ್ತಾರೆ, ಎರಡು ಮಕ್ಕಳನ್ನ ನೀವೇ ಇಟ್ಕೊಳ್ಳಿ, ನಾವು ಬೇಕಾದ್ರೆ ಖರ್ಚು ನೋಡ್ಕೊಳ್ತೀವಿ ಅಂತ. ಚಡ್ಡ ಹೇಳ್ತಿದ್ದಾರೆ, ನನ್ನ ಮಕ್ಳು ನೋಡ್ಕೊಳ್ಳೋದು ನನಗೆ ಚೆನ್ನಾಗಿ ಗೊತ್ತಿದೆ, ನೀವೇನ್ ಖರ್ಚು ಕೊಡ್ಬೇಕಾಗಿಲ್ಲ ಅಂತ ಇಬ್ರು ಕಿತ್ತಾಡ್ತಾವ್ರೆ. ಈ ಕಿತ್ತಾಟದ ಟೆನ್ಷನ್ ನಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ಬಿಡುತ್ತೆ ಸಲೋನಿಗೆ. ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಡ್ತಾರೆ. ಆದಷ್ಟು ಬೇಗ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಡಾಕ್ಟರ್ ಹೇಳ್ತಾರೆ, ಈಕೆಗೆ ಪ್ರಜ್ಞೆ ಇಲ್ಲ, ಪ್ರಜ್ಞೆ ಬರೋವರೆಗೂ ನಾವು ವೆಯ್ಟ್ ಮಾಡೋಕ್ಕಾಗಲ್ಲ. ಹೊಟ್ಟೆಯಲ್ಲಿ ಎರಡು ಮಗು ಇದೆ, ಎರಡರಲ್ಲಿ ಒಂದು ಮಗು ಚಡ್ಡ ಮಗು, ಚಡ್ಡ ಮಗು ಸೇಫ್ ಆಗಿ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಆದ್ರೆ ಗುರು ಅವರ ಮಗು ಅಷ್ಟು ಬೆಳವಣಿಗೆ ಆಗಿಲ್ಲ. 9 ತಿಂಗಳವರೆಗೂ ವೆಯ್ಟ್ ಮಾಡಿದ್ರೆ ಗುರು ಮಗು 100% ಸತ್ತೋಗುತ್ತೆ, ಚಡ್ಡ ಮಗು ಮಾತ್ರ ಬದುಕಿರುತ್ತೆ. ಆದ್ರೆ ಈಗ್ಲೇ ಆಪರೇಷನ್ ಮಾಡಿದ್ರೆ ಇಬ್ರು ಮಕ್ಕಳು 50-50 ಬದುಕುವ ಚಾನ್ಸ್ ಇದೆ ಅಂತ. ಅಂಡ್ ಈ ಆಪರೇಷನ್ ಮಾಡ್ಲಿಕ್ಕೆ ಇಬ್ರುದೂನು ಸೈನ್ ಬೇಕು ಅಂತಲೂ ಹೇಳ್ತಾರೆ ಡಾಕ್ಟರ್. ಗುರು ತಕ್ಷಣ ಸೈನ್ ಮಾಡ್ಬಿಡ್ತಾರೆ, ಆದಷ್ಟು ಬೇಗ ಆಪರೇಷನ್ ಮಾಡಿ ಅಂತ. ಬಟ್ ಚಡ್ಡ ಸೈನ್ ಮಾಡೋಕೆ ಮುಂಚೆ ಚಡ್ಡ ಫ್ಯಾಮಿಲಿ ಅವ್ರು ಹೇಳ್ತಾರೆ, ಹೆಂಗಿದ್ರು ನಿನ್ನ ಮಗು ಬದುಕುತ್ತೆ ತಾನೆ, ಬಿಟ್ಬಿಡು, ನ್ಯಾಚುರಲ್ ಹೆರಿಗೆನೆ ಆಗ್ಲಿ, ನೀನು ಮಗು ಮಾತ್ರ ಉಳ್ಕೊಳ್ಳಿ, ಸಲೋನಿಯನ್ನ ಕರ್ಕೊಂಡೋಗಿ ನಾವು ನೋಡ್ಕೊಳ್ಳೋಣ ಅಂತ. ಬಟ್ ಗುರುಗೆ ಮಗುವನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅಂಡ್ ಚಡ್ಡ ಕೂಡ ಡಿಸೈಡ್ ಮಾಡ್ತಾರೆ, ನೋ ನೋ, ಸಲೋನಿಗೆ ಎರಡು ಮಕ್ಕಳು ಒಟ್ಟಿಗೆ ಇರಬೇಕು ಅಂತ ಆಸೆ ಇತ್ತು. ಈಗ ಆಪರೇಷನ್ ಮಾಡಿದ್ರೆ ಇಬ್ರು ಮಕ್ಕಳು 50-50 ಚಾನ್ಸ್ ಇದೆ ಬದುಕೊಳ್ಳೋಕೆ, ಅದೇ ಚಾನ್ಸ್ ನಾವು ತಗೊಳ್ಳೋಣ, ಒಂದು ಮಗುವನ್ನ ಬದುಕಿಸಿ ಒಂದು ಮಗುವನ್ನ ಸಾಯಿಸೋದು ಬೇಡ ಅಂತ ಸೈನ್ ಹಾಕ್ಬಿಡ್ತಾರೆ. ಆಪರೇಷನ್ ಮಾಡಿ ಅಂತ ಪರ್ಮಿಷನ್ ಕೊಟ್ಬಿಡ್ತಾರೆ. ಆಪರೇಷನ್ ಸಕ್ಸಸ್ ಆಗುತ್ತೆ, ಎರಡು ಹೆಣ್ಣು ಮಕ್ಕಳ ಜನನ ಆಗತ್ತೆ. ತಾಯಿ ಮಕ್ಕಳು ಇಬ್ರು ಆರೋಗ್ಯಕರವಾಗಿದ್ದಾರೆ. ಸಲೋನಿ ಮಕ್ಕಳನ್ನ ನೋಡ್ತಾರೆ ಫೋಟೋದಲ್ಲಿ, ಖುಷಿ ಪಡ್ತಾರೆ. ಅಂಡ್ ಗುರು ಬಂದು ಹೇಳ್ತಾರೆ, ಇಬ್ರು ಮಕ್ಕಳು ಉಳ್ಕೊಂಡಿರೋದಕ್ಕೆ ಕಾರಣ ಚಡ್ಡ ಅವರು ಇಬ್ರು ಮಕ್ಳು ಬದುಕ್ಲಿ ಅಂತ ಸೈನ್ ಹಾಕಿದ್ರು, ಅವ್ರು ಸೈನ್ ಹಾಕ್ಲಿಲ್ಲ ಅಂದ್ರೆ ಅವರ ಮಗು ಮಾತ್ರ ಬದುಕೊಳ್ತಿತ್ತು ಅಂತ. ಈಗ ಸಲೋನಿಗೆ ಚಡ್ಡ ಮೇಲೆ ಅನುಕಂಪ ಬರುತ್ತೆ, ಎಷ್ಟು ಒಳ್ಳೆಯ ಮನ್ಸಿದೆ ಆತನಿಗೆ ಅಂತ. ಅದೇ ಖುಷಿನಲ್ಲಿ ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಆಗುತ್ತೆ. ಸ್ವಲ್ಪ ದಿನಗಳ ನಂತರ ಮತ್ತೆ ಶೆಫ್ ಕೆಲಸಕ್ಕೆ ವಾಪಸ್ ಹೋಗ್ತಾರೆ. ಜೊತೆಗೆ ಅವಾರ್ಡ್ಗೆ ಕೂಡ ಅಪ್ಲೈ ಮಾಡ್ತಾರೆ, ಗೆದ್ದು ಬಿಡ್ತಾರೆ. ಫೈನಲಿ ನಿಮ್ಮ ಫುಡ್ ಅನ್ನ ಯಾಕೆ ಸೆಲೆಕ್ಟ್ ಮಾಡ್ಬೇಕು ಅಂತ ಕೇಳ್ತಾರೆ ಅವ್ರು ಯಾರು ಜಡ್ಜು. ಆಗ ಇವ್ರು ಹೇಳ್ತಾರೆ, ಫುಡ್ ಬಾಡಿಗೆ ಮಾತ್ರ ಅಲ್ಲ ಹೃದಯಕ್ಕೂ ತೃಪ್ತಿ ಕೊಡಬೇಕು, ಅದಕ್ಕೋಸ್ಕರ ನನ್ನ ಫುಡ್ ಅನ್ನ ನೀವು ಸೆಲೆಕ್ಟ್ ಮಾಡಬೇಕು. ಇದನ್ನ ಸೆಲೆಕ್ಟ್ ಮಾಡಿದ್ರೆ ಹೃದಯಕ್ಕೆ ತೃಪ್ತಿ ಕೊಡುವಂತಹ ಫುಡ್ ಅನ್ನ ನಾನು ಪ್ರಿಪೇರ್ ಮಾಡಿದ್ದೀನಿ ಅಂತ. ಬೇಸಿಕಲಿ ಈ ಡೈಲಾಗು ಚಡ್ಡದು, ಅದನ್ನೇ ಹೇಳ್ತಾರೆ. ಈ ಕಾರಣದಿಂದ ವಿನ್ ಕೂಡ ಆಗ್ಬಿಡ್ತಾರೆ ಪ್ರಶಸ್ತಿಯನ್ನ. ಸೊ ಚಡ್ಡ ಮೇಲೆ ಲವ್ ಜಾಸ್ತಿ ಆಗ್ತಿದೆ ಅಂತ ಅರ್ಥ ಆಯ್ತು. ಫೈನಲಿ ಪ್ರಶಸ್ತಿ ಕೊಡುವ ದಿನ ಬರುತ್ತೆ. ಹೋಟೆಲ್ ನ ಓನರ್ ಗುರು ಮತ್ತೆ ಸಲೋನಿ ಇಬ್ರು ಜೊತೆಗಿದ್ರೆ ಮಾತ್ರ ಪ್ರಶಸ್ತಿ ಕೊಡೋದು ಅಂತ ಕಮಿಟಿ ಅವರು ಹೇಳ್ತಾರೆ. ಅದೇ ಪ್ರಶಸ್ತಿ ಸಮಾರಂಭಕ್ಕೆ ಗುರು ಅವರ ಎಕ್ಸ್ ಗರ್ಲ್ ಫ್ರೆಂಡ್ ಕೂಡ ಬಂದಿರ್ತಾಳೆ. ಆಕೆಯನ್ನ ನೋಡಿ ಇವ್ರಿಗೆ ಭಯ ಆಗ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾರೆ. ಆಗ ಅವರನ್ನ ಕರೆ ತರ್ಲಿಕ್ಕೆ ಚಡ್ಡ ಹೋಗ್ತಾರೆ. ಅಂಡ್ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಹೇಳ್ತಾರೆ, ನಾನು ಒಂದ್ಸಲ ಅವಳಿಗೆ ಪ್ರೈಸ್ ಬರೋದಿರುವಂತೆ ಮಾಡ್ಬಿಟ್ಟೆ ಎಡ್ವರ್ಟ್ ಮಾಡಿ, ಈಗ ನೀನು ಹಂಗೆ ಮಾಡಿದ್ರೆ ನಿನ್ನೂ ಅವಳು ಹೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ, ಹಂಗೆಲ್ಲ ಮಾಡ್ಬೇಡ ಅಂತ. ಸೊ ಧೈರ್ಯ ತಗೊಂಡು ಗುರು ಅವರು ವಾಪಸ್ ಬರ್ತಾರೆ. ಎಕ್ಸ್ ಗರ್ಲ್ ಫ್ರೆಂಡ್ ಅನ್ನ ಮೀಟ್ ಮಾಡ್ತಾರೆ. ಎಕ್ಸ್ ಗರ್ಲ್ ಫ್ರೆಂಡ್ ಈಗ ನಾನ್ ವೆಜಿಟೇರಿಯನ್ ಆಗಿದ್ದಾರೆ ಈತನಿಗೋಸ್ಕರ. ಸೊ ಆತನನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಹಳೆ boy friend girl friend patch up ಆಗ್ತಾರೆ. ಈ ಕಡೆ ಪ್ರೈಸ್ ಸಿಗತ್ತೆ. ಪ್ರೈಸ್ ಸಿಕ್ಕ ನಂತರ ಸಲೋನಿ ಹಳೆ ಗಂಡನ್ಗೆ ಮತ್ತೆ ಪ್ರಪೋಸ್ ಮಾಡ್ತಾರೆ. ಹಳೆ ಗಂಡ ತಮ್ಮ ಜೋಬಲ್ಲಿದ್ದ ಹಳೆ ಉಂಗುರವನ್ನ ಹಳೆ ಹೆಂಡತಿಗೆ ಹಾಕಿ ಮತ್ತೆ ಹೊಸ ಗಂಡ ಹೆಂಡತಿ ಆಗ್ತಾರೆ. ಅಲ್ಲಿಗೆ ಮೂವಿ ಮುಗಿಯತ್ತೆ. ಎರಡೆರಡು ಮಕ್ಕಳಾಗಿರೋದಕ್ಕೆ ಗುಡ್ ನ್ಯೂಸ್ ಅಂದ್ರ, but it's kind of good bad news, ಎರಡೆರಡು ಮಕ್ಳು ಎರಡೆರಡು ಅಪ್ಪ ಇರೋದ್ರಿಂದ. ಎನಿವೇ ಮೂವಿ ಮುಗ್ದೆ ಹೋಯ್ತು. ಇನ್ನು ಹುಣ್ಸೆಹಣ್ಣು ತೊಂಬ ತೊಂಬ ಹಾಡು ಬಂದಿಲ್ಲ ಅಂತ ನಾನು ವೇಟ್ ಮಾಡ್ತಿದ್ದೆ. ಆಗ ಪೋಸ್ಟ್ ಕ್ರೆಡಿಟ್ ಸೀನ್ ನಲ್ಲಿ ಈ ಹಾಡು ಬರ್ತಿದೆ. ಹಾಡು ಕೇಳಿದ ನಂತರ ಮೂವಿ ಅಫಿಷಿಯಲಿ ಸಮಾಪ್ತಿ ಆಗುತ್ತೆ. Thank you so much for watching. Take care, bye. Jai Hind, Jai Karnataka.